Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಸೆ ಧಾರಾವಾಹಿಯ ರಂಗನಾಥ್ನವರು ಮೀನನ ಹತ್ರ ಹೇಳ್ತಾರೆ, ಎಲ್ಲರೂ ಬರಬೇಕಾದ್ರೆ ಸೂರ್ಯ ಒಬ್ಬನೇ ಇಲ್ಲದಿರುವುದು ಸರಿಯಾಗಲ್ಲ, ಅವನನ್ನು ಸಹ ದೇವಸ್ಥಾನಕ್ಕೆ ಬರಲಿಕ್ಕೆ ಕಾಲ್ ಮಾಡಮ್ಮ ಅಂತ ಹೇಳ್ತಾರೆ.
ಸಂಚಿಕೆಯಲ್ಲಿ
ಆಯ್ತಂತ ಹೇಳಿ ಮೀನಾ ಸೂರ್ಯನಿಗೆ ಕಾಲ್ ಮಾಡಲು ಬರ್ತಾಳೆ. ಸೂರ್ಯನಿಗೆ ಮೀನಾ ಕಾಲ್ ಮಾಡಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿದೆ, ಬೇಗ ಬನ್ನಿ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲ ಆಗಲ್ಲ, ನನಗೆ ಪ್ಯಾಸೆಂಜರ್ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ನಂಗೆ ಗೊತ್ತಿಲ್ಲ, ನೀವು ಅವರನ್ನು ಬಿಟ್ಟಾದರೂ ಬನ್ನಿ, ಏನಾದರೂ ಬನ್ನಿ, ನನಗೀಗ ನೀವು ಬರಲೇಬೇಕಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಯಾಕೆ ಅಂತ ಕೇಳಬೇಕಾದ್ರೆ ಹರಕೆ ತೀರಿಸ್ಲಿಕ್ಕಿದೆ ಅಂತ. ನೀನು ನನ್ನನ್ನು ಕೇಳದೆ ಯಾಕೆ ಹರಕೆ ಹೊತ್ಕೊಂಡಿದ್ದೆ ಕೇಳಬೇಕಾದ್ರೆ, ಇಲ್ಲ ರೀ ನಾನು ಹರಕೆ ಹೊತ್ಕೊಂಡಿಲ್ಲ, ಅತ್ತೆ ಹರಕೆ ಹೊತ್ಕೊಂಡಿದ್ದಾರೆ ರೋಹಿಣಿಗೋಸ್ಕರ, ಅಂದರೆ ಅವರ ಅಪ್ಪ ಆದಷ್ಟು ಬೇಗ ಜೈಲಿನಿಂದ ಬಿಡುಗಡೆ ಆಗಬೇಕಂತೇಳಿ ಹರಕೆ ಮಾಡಿಕೊಂಡಿದ್ದಾರೆ ರೋಹಿಣಿ ಕೈಯಲ್ಲಿ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ, ನೀವು ಇಲ್ಲಿ ಪೂಜೆ ಮಾಡಿಬಿಟ್ರೆ ಮಲೇಷ್ಯಾದಲ್ಲಿ ಜೈಲು ಸೇರಿರುವ ಅವರ ಅಪ್ಪ ಹೊರಗೆ ಬಂದು ಬಿಡ್ತಾನ, ಅತ್ತೆ ಬೇಡ್ಕೊಂಡಿದ್ದಾರೆ ಬನ್ನಿ ಅಷ್ಟೇ ಅಂತ ಹೇಳಿದಾಗ ಮನೆಯವರು ಎಲ್ಲ ಪೂಜೆ ಮಾಡಬೇಕು ಅಂತ ಹೇಳ್ತಿದ್ದಾರೆ, 5 ನಿಮಿಷ ಬಂದು ಹೋಗಿ ಅಂತ ಹೇಳ್ತಾಳೆ. ದೇವಸ್ಥಾನಕ್ಕೆ ಬಂದ ನಂತರ ಶಾಂತಿ ಪುರೋಹಿತರ ಹತ್ರ ಹೇಳ್ತಾಳೆ, ಇವಳೇ ನನ್ನ ದೊಡ್ಡ ಸೊಸೆ ರೋಹಿಣಿ. ಅದಕ್ಕೆ ಪುರೋಹಿತರು ಹೇಳ್ತಾರೆ, ನಿಮ್ಮ ಸೊಸೆ ಕೈಲಿ ಎಲ್ಲ ಪರಿಹಾರವನ್ನು ಮಾಡಿಸಿ ಅಂತ ಹೇಳ್ಬೇಕಾದ್ರೆ ರಂಗನಾಥ್ ಹೇಳ್ತಾರೆ, ಏನು ಪರಿಹಾರ ಅಂತ ಹೇಳ್ಬೇಕಾದ್ರೆ ನಾನೇನು ಮಾಡಲ್ಲ, ರೋಹಿಣಿ ಮಾಡುವುದು, ಯಾಕೆಂದರೆ ಅವಳಪ್ಪ ಅಲ್ಲ ಜೈಲಿನಲ್ಲಿರುವುದಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಆಲೋಚನೆ ಮಾಡ್ತಾ ಇರ್ತಾಳೆ, ನಾನು ಜೈಲಿನಲ್ಲಿ ಇದ್ದಾರೆ ಅಂತ ಹೇಳಿದರೆ ನನ್ನನ್ನು ಸುಮ್ಮನೆ ಬಿಡ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಇದು ಬೇರೆಯೇ ರೀತಿಯಾಗಿ ಟಾರ್ಚರ್ ಕೊಡ್ತಿದ್ದಾರೆ ನನಗೆ ಅಂತ ಅಂದ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಶ್ರುತಿ ಹೇಳ್ತಾಳೆ, ಮಲೇಷ್ಯಾದಲ್ಲಿ ಇರುವ ಇವರಪ್ಪನಿಗೆ ಇಲ್ಲಿ ಪೂಜೆ ಮಾಡಿದರೆ ಫಲಿಸುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಶಾಂತಿ ಹೌದು ಅಂತ ಹೇಳ್ತಾಳೆ. ಅಲ್ಲಿಯೂ ಸುಬ್ರಹ್ಮಣ್ಯ ದೇವರು ಇದ್ದಾರಂತೆ ಕೇಳ್ಪಟ್ಟೆ ಅಂತ ಹೇಳಿ ರೋಹಿಣಿ ಬೇಗ ಅಮ್ಮ ರೆಡಿಯಾಗು ಅಂತ ಹೇಳಿ 2 ಬಿಂದಿಗೆ ನೀರು ಮೀನಲತ್ರ ಸುರಿಸುತ್ತಾಳೆ ರೋಹಿಣಿಗೆ. ನಂತರ ಗಣೇಶನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಸಿ ಮಾರಮ್ಮನನ್ನು ಎಣಿಸಿ 11 ಬಸ್ಕಿ ಹೊಡಿಸುತ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಬಂದು ನಗುತ್ತಾ, ಏನಮ್ಮ ಸಕ್ಕರೆ, ಲಾಯರಿಗೆ ಹೇಳ್ಬೇಕಿತ್ತು, ನೀನು ಯಾಕೆ ಈ ರೀತಿ ಟಾರ್ಚರ್ ಕೊಡ್ತಾ ಇದೆಯಾ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಮೀನಲಿಗೆ ಹೇಳ್ತಾಳೆ, ನೀನು ಸೂರ್ಯನಿಗೆ ಸುಮ್ಮನಿರ್ಲಿಕ್ಕೆ ಹೇಳು ಅಂತ ಹೇಳ್ತಾಳೆ. ನಂತರ ಕರ್ಪೂರ ಹಚ್ತಾಳೆ, ನಿನ್ನಪ್ಪ ಆದಷ್ಟು ಬೇಗ ಜೈಲಿನಿಂದ ಬಿಡುಗಡೆ ಆಗಬೇಕಂತ ಪ್ರಾರ್ಥನೆ ಮಾಡು ಅಂತ ಹೇಳ್ತಾಳೆ. ನಂತರ ಮನೋಜನ ಹತ್ರ ಸಹ ಹಾಗೇನೆ ಪ್ರಾರ್ಥನೆ ಮಾಡಲಿಕ್ಕೆ ಹೇಳ್ತಾಳೆ. ಆಗ ರಂಗನಾಥ್ನವರು ಹೇಳ್ತಾರೆ ಕೋಪದಿಂದ, ಯಾವ ಸೀಮೆ ಗಂಡನು ನೀನಂತ ಹೇಳ್ಕೊಂಡು ಕೈಯಲ್ಲಿರುವ ಕರ್ಪೂರ ವಿಸರ್ತಾರೆ.
ಮೌಢ್ಯ ಬೇರೆ, ಪರಂಪರೆ ಬೇರೆ ಹೇಳ್ತಾರೆ, ನಿಮಗೆಲ್ಲ ಏನು ಗೊತ್ತಿಲ್ಲ ಅಂತ ಶಾಂತಿ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಶ್ರುತಿ ಹೇಳ್ತಾಳೆ, ತುಂಬ ಇಂಟ್ರೆಸ್ಟ್ ಆಗಿದೆ ಇದೆಲ್ಲ ರವಿ, ನನಗೆ ಇನ್ನು ಏನೇನು ನಡೀತದೆ ಅಂತ ನೋಡಬೇಕು ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ ಮೀನನ ಹತ್ರ, ನನಗೆ ಇದನ್ನೆಲ್ಲ ನೋಡಲಿಕ್ಕೆ ಆಗ್ತಿಲ್ಲ, ಈ ಪೌಡ್ರಮ್ಮನನ್ನು ಎಷ್ಟೊಂದು ಅಮ್ಮ ಟಾರ್ಚರ್ ಕೊಡ್ತಿದ್ದಾಳೆ, ನಾನು ಇಲ್ಲಿಂದ ಹೊರಟು ಬಿಡ್ತೇನೆ ಅಂತ ಹೇಳ್ಬೇಕಾದ್ರೆ ರಂಗನಾಥನವರು ಹಾಗೆಲ್ಲ ಹೋಗಬಾರ್ದು, ಇದು ವೃತನು ಅರ್ಧ ಪೂರ್ತಿಯಾಗದೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಇರು ಅಂತ ಹೇಳ್ತಾರೆ. ನಂತರ ಶಾಂತಿ ರೋಹಿಣಿಗೆ 3 ರೌಂಡು ಉರುಳು ಸೇವೆ ಮಾಡಬೇಕು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮನೋಜಿಗೆ ಕಾಲ್ ಬರ್ತದೆ. ಕಾಲ್ನಲ್ಲಿ ಹೊರಗಡೆ ಮಾತಾಡ್ತಿರ್ಬೇಕಾದ್ರೆ ಛಾಯೆ ಮನೋಜ್ನನ್ನು ನೋಡಿ ಕಾರಿಂದ ಒಳಗೆ ಬರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ರಂಗನಾಥನ ಹತ್ರ ಹೇಳ್ತಾನೆ, ಅಪ್ಪ ನೀವೇ ಹೇಳಿದಲ್ಲ ಕಾಯಕವೇ ಕೈಲಾಸ ಅಂತ, ನನಗೆ ಪ್ಯಾಸೆಂಜರ್ ಇದ್ದಾರೆ ಹೊರಗೆ ಬಿಟ್ಟು ಬಂದಿದ್ದೇನೆ ಅಂತ ಹೇಳ್ಬೇಕಾದ್ರೆ ಬೇಗ ಹೋಗು ಅಂತ ಹೇಳ್ತಾರೆ. ನಂತರ ಸೂರ್ಯ ಬಂದು ಛಾಯಲನ್ನು ಡ್ರಾಪ್ ಮಾಡಲು ಹೋಗ್ತಾನೆ. ಕಡೆಯದಾಗಿ ಎಲ್ಲ ವೃತ ಮುಗಿದ ನಂತರ ಪುರೋಹಿತರು ಹೇಳ್ತಾರೆ ರೋಹಿಣಿಗೆ, ಇವತ್ತು ಒಂದೇ ದಿನ ಅಲ್ಲ, ಇನ್ನೂ 48 ದಿನ ನೀನು ಇದೇ ರೀತಿ ಕಟ್ಟುನಿಟ್ಟಾಗಿ ಪಾಲಿಸಬೇಕು, ನಿನ್ನ ಪ್ರತಿ ಫಲೇಕ್ಷ ಎಲ್ಲ ಈಡೇರುತ್ತೆ, ನಿನ್ನ ಅಪ್ಪ ಆದಷ್ಟು ಬೇಗ ಜೈಲಿನಿಂದ ಬರುತ್ತಾರೆ, ನಿನ್ನ ಅಪ್ಪನ ಹೆಸರು ಮತ್ತು ಗೋತ್ರ ನಕ್ಷತ್ರ ಎಲ್ಲ ಹೇಳು ಅಂತ ಹೇಳ್ಬೇಕಾದ್ರೆ ರೋಹಿಣಿ ತಡವರಿಸುತ್ತಾ ಏನು ಹೇಳದೆ ಅಲ್ಲೇ ನಿಂತಿರ್ತಾಳೆ. ಇವತ್ತಿಗೆ ಸಂಚಿಕೆ ಮುಕ್ತಾಯವಾಗಿದೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.